ಅನು ಒಂದು ಕಂಡೀಷನ್ ಮೇಲೆ ಕೊಟ್ಟಿದ್ರು, ಹಿಂಗಾಗಿ ನಮ್ಮ ದೇವ್ರ ಅಕ್ಕಿ ಕಾಳು ಮಿಸ್ ಅದು. ಬೇಬಿ ಬಾಸ್ ಆಗೇನು ಬೇಬಿ ಬಾಸ್. ಸಣ್ಣ ಹಾಯ್ ಮಾಡು. ಯಾರಿಗೆ ಹಚ್ಚತ್ತಿ ಫೋನ್ ಚಿಕ್ಕು? ಯಾರಿಗೆ ಹಚ್ಚತ್ತಿ? ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಒಂದು ಸ್ವಲ್ಪ ಹಾಲ್ ಎಲ್ಲ ರೂಮ್ ಏನೈತಲ್ಲ ಅದ್ರದ್ದೆಲ್ಲ ಹಿಂದಿನ ಲುಕ್ಕನ್ನು ಇಗ್ನೋರ್ ಮಾಡ್ರಿ, ಯಾಕಂದ್ರೆ ಭಾಳ ಕೆಟ್ಟ ಆ ಕಡೆ ಈ ಕಡೆ ಆಗ್ಬಿಟ್ಟವು ಬಟ್ಟೆ ಎಲ್ಲ. ಸೊ ಆಲ್ರೆಡಿ ಲಾಸ್ಟ್ vlog ನೀವು ನೋಡಿದ್ರೆ ಗೊತ್ತಿರ್ಬೋದು, ನಾವು ಈಗ ಬಂದೀವಿ ಸೊಲ್ಲಾಪುರಕ್ಕೆ ಮದ್ವೆ ಕಾರ್ಯಕ್ರಮಕ್ಕೆ. ಯಾರ ಮದ್ವೆ ಕಾರ್ಯಕ್ರಮ ಅಂದ್ರೆ ಶ್ವೇತಾ ಅವರ ಅಣ್ಣನ ಮದ್ವೆ ಕಾರ್ಯಕ್ರಮ ಐತಿ. ಶ್ವೇತಾ ಅಂದ್ರೆ ನಮ್ಮ ತಮ್ಮನ ಮಿಸಸ್, ನಮ್ಮ ವೈನಿ. ಸೊ ಶ್ವೇತಾನ ಅಣ್ಣನ ಮ್ಯಾರೇಜ್ ಐತಿ, ಹಿಂಗಾಗಿ ಮ್ಯಾರೇಜ್ ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಬಂದೀವಿ. ನಿನ್ನೆನ ಎದುರುಗಳು ಕಾರ್ಯಕ್ರಮ ಮತ್ತು ಅರ್ಶಿಣ ಕಾರ್ಯಕ್ರಮ ಆಗೈತಿ, ಅದನ್ನು ಲಾಸ್ಟ್ vlog ಒಳಗೆ ನೀವು ನೋಡಿರ್ಬೋದು. ಇವತ್ತು ಮೇನ್ ಮದ್ವೆ ಫಂಕ್ಷನ್ ಐತಿ, ಹಿಂಗಾಗಿ ರೆಡಿ ಆಗಾಕತ್ತೀವಿ. ನಾನಿನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಸಾನೂನ್ ರೆಡಿ ಮಾಡೀನಿ, ಚಿಕ್ಕುನು ರೆಡಿ ಆಗ್ಯಾನೋ. ಅವ್ರದ್ದೆಲ್ಲ ಲುಕ್ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ, ಯಾಕಂದ್ರೆ ಫುಲ್ ಗಡ್ಬಡಿ, ಈಗ ಪಟ ಪಟ ನಾನು ರೆಡಿ ಆಗಬೇಕು. ಸೊ ಚಲೋ ಬರ್ರಿ, ರೆಡಿ ಆಗೋಣ. ಜಲ್ದಿ ಜಲ್ದಿ ರೆಡಿ ಆಗಬೇಕು, ಯಾಕಂದ್ರೆ ಭಾಳ ಟೈಮ್ ಆಗೈತಿ. ಬಟ್ ಹಂಗಂತ ಸ್ಕಿನ್ ಕೇರ್ ಬಿಡೋದಾಗಂಗಿಲ್ಲ, ಸ್ಪೆಷಲಿ ಮದ್ವೆ ಒಳಗದು ಸಿಕ್ಕಾಪಟ್ಟೆ ನಾವು ಮೇಕಪ್ ಮಾಡ್ಕೋತೀವಿ. ಹಿಂಗಾಗಿ ನಾನು ಫಸ್ಟ್ ಒಂದು ಸ್ವಲ್ಪ Cureskin ಅವ್ರದ್ದು ಇದು ಲೈಟ್ನಿಂಗ್ ಡೇ ಕ್ರೀಮನ್ನು ಹಚ್ಕೊಳಕತ್ತೀನಿ. ಇದರಿಂದ ಒಂದು ಸ್ವಲ್ಪ ಸ್ಕಿನ್ ಲೈಟ್ ಲೈಟ್ ಅನಿಸ್ತೈತಿ, ಚಂದ ಗ್ಲೋಯಿಂಗ್ ಅನಿಸ್ತೈತಿ. ಸೊ ನಾನು ಯಾವಾಗಲೂ ನಿಮ್ಗೆ ಸ್ಕಿನ್ ಕೇರ್ ಬಗ್ಗೆ ಆಲ್ವೇಸ್ ಇಂಪಾರ್ಟೆನ್ಸ್ ಹೇಳ್ಕೊತ ಬಂದೀನಿ. ಆದ್ರೆ ಭಾಳಷ್ಟು ಜನ ಏನಾಗ್ತೈತಿ, ಸ್ಕಿನ್ ರಿಲೇಟೆಡ್ ಭಾಳಷ್ಟೆಲ್ಲ ಇಶ್ಯೂಸ್ ಫೇಸ್ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಎಕ್ಸಾಕ್ಟ್ಲಿ ಏನು ಯೂಸ್ ಮಾಡಬೇಕು, ಆಮೇಲೆ ಯಾರ ಕಡೆ ಹೋಗಿ ನಮ್ಮ ಸ್ಕಿನ್ ಇಶ್ಯೂಸನ್ನು ಹೇಳ್ಕೋಬೇಕು, ಎಕ್ಸಾಕ್ಟ್ ನಮಗೆ ಯಾರು ಸೊಲ್ಯೂಷನ್ ಹೇಳ್ತಾರಪ್ಪ ಇಫೆಕ್ಟಿವ್ ರಿಸಲ್ಟ್ ಬರುವಂಗಂತ ಭಾಳಷ್ಟು ಜನರಿಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇರ್ತೈತಿ. ಹಿಂಗಾಗಿ ತಮಗೆ ತಿಳಿದಂಗೆ ಏನೇನೋ ಪ್ರಾಡಕ್ಟ್ಸ್ ಎಲ್ಲ ಟ್ರೈ ಮಾಡ್ಕೋತಾ ಇರ್ತಾರೆ. ಸೊ ನೀವು ಏನಾದರೂ ಈ ರೀತಿ ಸ್ಕಿನ್ ರಿಲೇಟೆಡ್ ಇಶ್ಯೂಸನ್ನು ಫೇಸ್ ಮಾಡಕತ್ತಿದ್ರಿ ಅಂದ್ರೆ ನೀವು Cureskin ಆ್ಯಪನ್ನು ಒಂದ್ಸರ್ತಿ ಖಂಡಿತ ಟ್ರೈ ಮಾಡ್ರಿ. ಈಗ ಸದ್ಯ ನಾನೇನಿದು ರೆಜಿಮೆನ್ ಹಚ್ಕೊಳಕತ್ತೀನಿ, ಇದು Cureskin ಅವ್ರತನ ಐತಿ. ಸೊ Cureskin ಇದು ಏನೈತಿ ಅಂದ್ರೆ ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of A I ನಿಮ್ಮ ಸ್ಕಿನ್ ಮತ್ತು ಹೇರ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದ್ದು, ಏನಾದರೂ ಪ್ರಾಬ್ಲಮ್ಸ್ ಇದ್ದು ಅಂದ್ರೆ ಅದನ್ನೆಲ್ಲ ಸಾಲ್ವ್ ಮಾಡಕ್ಕೆ ಅವರು ಹೆಲ್ಪ್ ಮಾಡ್ತಾರೋ. ಸೊ ನೀವು ಏನು ಮಾಡಬೇಕು ಅಂದ್ರೆ ಭಾಳ ಸಿಂಪಲ್ ಪ್ರೊಸೆಸ್ ಐತಿ. ಪ್ಲೇಸ್ಟೋರ್ ಒಳಗೆ ಹೋಗಿ Cureskin ಆ್ಯಪನ್ನು ಸಿಂಪ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮುಖಾಂತರ ನೀವು Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಒಂದ್ಸರ್ತಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಸ್ಕಿನ್ನನ್ನು ಸ್ಕಿನ್ ಆಪ್ಷನ್ ಅಂತ ಇರ್ತೈತಿ, ಅದನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ನೀವು ಈಗ ಸದ್ಯ ಸ್ಕಿನ್ ರಿಲೇಟೆಡ್ ಏನು ಇಶ್ಯೂಸನ್ನು ಫೇಸ್ ಮಾಡಕತ್ತೀರಿ, ಪಿಗ್ಮೆಂಟೇಷನ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮಾರ್ಕ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ. ಸೊ ಅದನ್ನ ಎಲ್ಲ ನೀವು ಅಲ್ಲಿ ಹೇಳ್ಕೋಬೇಕು. ಅವರು ಸಿಂಪ್ಲಿ ನಿಮ್ಮ ಸ್ಕಿನ್ ಟೈಪನ್ನು ನೋಡಿಕೊಂಡು, ನಿಮ್ಮ ಸ್ಕಿನ್ ಇಶ್ಯೂಸ್ ನೋಡಿಕೊಂಡು ನಿಮಗೆ ಕೆಲವೊಂದು ಸಿಂಪಲ್ ಸಿಂಪಲ್ ಕ್ವಶನ್ಸ್ ಕೇಳ್ಕೊತಾ ಹೋಗ್ತಾರೋ, ಅದರ ಆನ್ಸರ್ ನೀವು ಮಾಡಬೇಕು. With the help of A I ಅವರು ಫೇಸದ ಎರಡು ಬೋತ್ ಸೈಡ್ ಫೋಟೋಸನ್ನು ಅಪ್ಲೋಡ್ ಮಾಡಕ್ಕೆ ಹೇಳ್ತಾರೋ, ಅದನ್ನು ನೀವು ಅಪ್ಲೋಡ್ ಮಾಡಬೇಕು.
ಯಾಕಪ್ಪ ಅಂದ್ರೆ ಸ್ಕ್ಯಾನಿಂಗ್ ಫೀಚರ್ ಯೂಸ್ ಮಾಡಿ ಅವರು ಮಾರ್ಕ್ಸ್ ಮತ್ತು ಏನು ಸ್ಪಾಟ್ಸ್ ಇರ್ತಾವ ಅದನ್ನೆಲ್ಲ ಚಂದಂಗೆ ಡಿಟೆಕ್ಟ್ ಮಾಡಿ ನಮ್ಮ ಸ್ಕಿನ್ ಪ್ರಾಬ್ಲಮ್ ಎಕ್ಸಾಕ್ಟ್ಲಿ ಏನೈತಿ ಅದನ್ನ ಬೆಟರ್ ವೇಲೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಮಗಾಗಿ ಅಂತ ಅಲ್ಲಿ ಇರುವ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಏನ್ ಮಾಡ್ತಾರೋ ಅಂದ್ರೆ ಒಂದು ಕಸ್ಟಮೈಸ್ಡ್ ರೆಜಿಮೆನ್ ರೆಡಿ ಮಾಡ್ತಾರೆ. ಯಾಕಂದ್ರೆ ಎಲ್ಲರೂ ಸ್ಕಿನ್ ಟೈಪ್ ಬೇರೆ ಬೇರೆ ಇರ್ತೈತಿ, ಸ್ಕಿನ್ ಇಶ್ಯೂಸ್ ಬೇರೆ ಬೇರೆ ಇರ್ತೈತಿ. ಹಿಂಗಾಗಿ ಅವ್ರ ತಕ್ಕಂತ ಅಂತ ನೋಡಿ ಅವರು ಒಂದು ಕಸ್ಟಮೈಸ್ಡ್ ರೆಜಿಮೆನ್ ರೆಡಿ ಮಾಡ್ತಾರೋ. ನನ್ನ ರೆಜಿಮೆನ್ ಈ ರೀತಿ ಐತಿ. ಈ ರೀತಿ ಒಂದು ಬಾಕ್ಸ್ ಇರ್ತೈತಿ, ಅದ್ರೊಳಗೆಲ್ಲ ಪ್ರಾಡಕ್ಟ್ಸ್ ಅದು ಇರ್ತಾವು. ಸೊ ಇದು ನೀವು ನೋಡ್ಬೋದು, ಈ ರೀತಿ ನನ್ನ ಕಸ್ಟಮೈಸ್ಡ್ ರೆಜಿಮೆನ್ ಐತಿ. ಸೊ ನಾವು ಈಗ ಪೇ ಎಲ್ಲಿ ಮಾಡಬೇಕು ಅಂದ್ರೆ ಬರೀ ಈ ರೆಜಿಮೆನ್ಗಾಗಿ ಅಷ್ಟ ಪೇ ಮಾಡಬೇಕು. ಅದರ್ವೈಸ್ ಇದು ಬಿಟ್ರೆ ಡಾಕ್ಟರ್ ಕನ್ಸಲ್ಟೇಷನ್ ಆಗಿರ್ಬೋದು ಅಥವಾ ಡೆಲಿವರಿ ಚಾರ್ಜಸ್ ಆಗಿರ್ಬೋದು, ಅದು ಎಲ್ಲ ಟೋಟಲಿ ಫ್ರೀ ಆಫ್ ಕಾಸ್ಟ್ ಐತಿ. ಎಸ್, ಕರೆಕ್ಟ್ ಆಗಿ ಕೇಳಾಕತ್ತೀರಿ, ಎಲ್ಲ ಟೋಟಲಿ ಫ್ರೀ ಆಫ್ ಕಾಸ್ಟ್ ಐತಿ. ಹಿಂಗಾಗಿ ಒಂದ್ಸರ್ತಿ Cureskin app ಅನ್ನ ಖಂಡಿತ ಟ್ರೈ ಮಾಡಿ ನೋಡ್ರಿ. ಯಾಕಂದ್ರೆ ರೆಜಿಮೆನ್ ಬಂದ್ಮೇಲೆ ಮುಗೀತಪ್ಪ ಕೆಲಸ ಮುಗೀತು ಹಂಗೂನು ಇಲ್ಲ, ಮಂತ್ಲಿ ಒನ್ಸ್ ಅವ್ರದ್ದು ಫಾಲೋ ಅಪ್ ಇರ್ತೈತಿ. ಹಿಂಗಾಗಿ ನಿಮ್ಮ ಸ್ಕಿನ್ ಒಳಗೆ ಇಂಪ್ರೂವ್ಮೆಂಟ್ ಆಗತೈತಿ ಇಲ್ಲೋ, ಪ್ಲಸ್ ನಿಮಗೇನಾದ್ರೂ ಸ್ವತಃ ಏನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ನೀವು ಅಲ್ಲಿ ಇರುವ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಕೇಳ್ಬೋದು. ಅವ್ರು ಇದ್ರ ಜೊತೆ ನಮಗ ಡಯಟ್ ಟಿಪ್ಸ್ನು ಹೇಳ್ತಾರು. ಸೊ ಹಿಂಗಾಗಿ ನಮ್ಮ ಸ್ಕಿನ್ ಟೈಪ್ ಏನೈತಿ, ನಮಗೆ ಸ್ಕಿನ್ ಇಶ್ಯೂಸ್ ಎಲ್ಲ ಏನೆಲ್ಲ ಅದಾವು ಅದನ್ನ ಭಾಳ ಜಾಸ್ತಿ ರೊಕ್ಕ ಖರ್ಚು ಮಾಡಲ್ದ, ಎಲ್ಲಿ ಹೊರಗೆ ಹೋಗಲ್ದ, ಮನ್ಯಾಗನ ಕಂಫರ್ಟೇಬಲಿ ಕುತ್ಕೊಂಡು ನಮಗ್ ಗೊತ್ತಾಗ್ತೈತಿ. ಹಿಂಗಾಗಿ ಯಾರಾದ್ರೂ ಇಲ್ಲಿ ತನಕ Cureskin app ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಡೌನ್ಲೋಡ್ ಮಾಡ್ಕೋರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ. ಪ್ಲಸ್ ನನ್ನ Coupon code ಐತಿ, ಅದನ್ನು ಯೂಸ್ ಮಾಡೋದು ಮರಿಬ್ಯಾಡ್ರಿ. ಅದರಿಂದನೂ ಮತ್ತೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಪಟ್ ಅಂತ ಹೇಳಿನಿ because ಇದು ಇಂಪಾರ್ಟೆಂಟ್ ಇತ್ತು. ನಾನಂತೂ ಭಾಳ ದಿನ ಆಯ್ತು ಯೂಸ್ ಮಾಡಕತ್ತೀನಿ, ನನಗೆ ಚಲೋ ಅನ್ಸೈತಿ, ಹಿಂಗಾಗಿ ನಿಮಗೂ ಹೇಳಿನಿ. ಸೊ ಬರೀ ಈಗ ಪಟ ಪಟ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತೀನಿ. ಸೊ ಫೈನಲಿ ರೆಡಿಯಾಗಿ ಕೆಳಗೆ ಬಂದೀವಿ, ಚೆಕ್ಔಟ್ ಮಾಡಬೇಕು. ಸೊ ವಿನಯ್ ಅವರು ಅದೇನು ಫಾರ್ಮ್ಯಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಕತ್ತಾರು. ಭಾಳ ಟೈಮ್ ಆಗಿತ್ತು, ಹಿಂಗಾಗಿ ರೂಮ್ ಒಳಗನ ಎಲ್ಲಾರ್ದು ಒಂದ್ಸಲ ಫೈನಲ್ ಲುಕ್ ತೋರಿಸ್ಬೇಕು ಅಂದ್ರೆ ಆಗಲೇ ಇಲ್ಲ. ಸೊ ಇಲ್ಲೇ ರಿಸೆಪ್ಷನ್ ಏರಿಯಾ ಒಳಗೆ ತೋರಿಸ್ತೀನಿ ನಾವೆಲ್ಲ ಹೆಂಗೆ ರೆಡಿ ಆಗೀವಿ ಅಂತ.
ನಂದ್ರೆ ಬರ್ಡೇ ಅಟೈರ್ ಐತಿ, ಚಿಕ್ಕನ್ ಬರ್ಡೇ attire.
ಇವರು black Shirt black pant ಮ್ಯಾಲ್ ಕೋಟ್ ಹಾಕೊಂಡಾರು.
ಹ್ಮ್ ಎಲ್ಲಾರು ಮದ್ವೆಗೆ ಹೋಗ್ಯಾರ ಈಗ.
ಸಾನು ನೀನ್ ತೋರ್ಸು. ಸಾನು, ನಮ್ಮ ಸಾನು ಈ ರೀತಿ ಗೌನ್ ಹಾಕೊಂಡು ಮ್ಯಾಲೆ
ಚಿಕ್ಕು ಬೈಲ್, ಚಿಕ್ಕು ಬೈಲ್. ಅಲ್ಲಿ ಚಿಕ್ಕು ನೋಡಲ್ಲಿ, ಚಿಕ್ಕು ನೋಡಲ್ಲಿ, ಚಿಕ್ಕು ಬಾ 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 ಬಾ.
ಆಕೆ ಕ್ರೌನ್ ಹಾಕೇನಿ. ಸೊ ಪ್ರಿನ್ಸಸ್ ಲುಕ್. ನಮ್ಮ ಚಿಕ್ಕು ನೋಡ್ರಿ, ಬೇಬಿ ಬಾಸ್.
Baby boss, boss baby.
ಚಿಕ್ಕು ಇಲ್ಲ ನೋಡಿಲ್ಲ, ಚಿಕ್ಕು ಈ ಕಡೆ ನೋಡು.
ಅಲ್ಲಿ ಅಲ್ಲಿ ನೋಡು, ಅಮ್ಮ ಅಮ್ಮಗ್ ತೋರ್ಸ್, ಅಮ್ಮ ಮುಖ ತೋರ್ಸ್ ಅಮ್ಮ.
ಹಾ ತೋರ್ಸು ಚಿಕ್ಕು, ಹಾಯ್ ಮಾಡು ಎಲ್ಲಾರ್ಗೆ.
ಚಿಕ್ಕು ಹಾಯ್ ಮಾಡಲ್ಲಿ.
ಚಿಕ್ಕು ಹಾಯ್ ಮಾಡು.
ಅಲ್ಲಿ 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 ಹಾಯ್ ಮಾಡು.
ಹಾಯ್ ಹಾಯ್. ಬೇಬಿ ಬಾಸ್ ಆಗೇನ್ ಬೇಬಿ ಬಾಸ್. ಸಣ್ಣ ಹಾಯ್ ಮಾಡು. ಸೊ ಒಂದ್ಸರ್ತಿ ನಂದು ಈ ರೀತಿ ಐತಿ, ತೋರಿಸ್ತೀನಿ ಒಂದ್ಸಲ ಎಲ್ಲಾರ್ದು.
ಟೈಮ್ ಈಗ ಹನ್ನೆರಡು ಗಂಟೆ ಆಗೈತಿ. ಅಕ್ಕಿ ಕಾಳು ಹನ್ನೆರಡುವರೆಗೆ ಅದಾವು. ಸೊ ಹೊಂಟೀವಿ. ನಮ್ಮ ಹೋಟೆಲ್ದಿಂದ ಏನು ಹಾಲ್ ಐತಲ್ಲ, ಅದು ಒಂದು ಎಂಟು ಒಂಬತ್ತು ನಿಮಿಷ ಡ್ಯೂರೇಷನ್ ಐತಿ. ಸೊ ನಡೀತೈತಿ, ನಾವು ಕರೆಕ್ಟಾಗಿ ಟೈಮ್ ಒಳಗೆ ಮುಟ್ತೀವಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಂಜಾನೆ ದೇವ್ರ ಅಕ್ಕಿ ಕಾಳಿತ್ತು. ಸೊ ದೇವ್ರ ಅಕ್ಕಿ ಕಾಳಿಗೆ ನಾವು ಹೋಗಬೇಕು, ಮ್ಯಾರೇಜ್ ಎಲ್ಲ ಫಂಕ್ಷನ್ ಮಸ್ತಂಗೆ ಅಟೆಂಡ್ ಮಾಡಬೇಕು ಅಂತ ಎಲ್ಲ ಹೇಳಿ ಪೂರಾ ರೆಡಿ ಆಗಿದ್ವಿ. ಬಟ್ ನಮಗೆ ಪ್ರಾಬ್ಲಮ್ ಏನಾತಂದ್ರೆ ಸ್ವಲ್ಪ ಇದು ಹೋಟೆಲ್ದನ ಏನು ಗೊತ್ತಿಲ್ಲ, ಈಗ ಸದ್ಯ ಸೋಲಾಪುರ ಒಳಗೆ ಏನು ನಡ್ದೈತಿ, ಒಂದು ಹೋಟೆಲ್ ಖಾಲಿ ಇಲ್ಲ. ಮತ್ತು ನಮಗೆ ಚೆಕ್ಔಟ್ ಮಾಡಕ್ಕೆ ಹೇಳಿದ್ರು. ಸೊ ಮತ್ತೆ ಹೋಗಿ ದೇವ್ರ ಅಕ್ಕಿ ಕಾಳು ಕಾರ್ಯಕ್ರಮ ಮಾಡ್ಕೊಂಡು ವಾಪಸ್ ಬರೋ ತನಕ ಅಷ್ಟು ಟೈಮ ಇರಲಿಲ್ಲ, ಚೆಕ್ಔಟ್ ಟೈಮಿಂಗು ಮುಗ್ದಿರ್ತಿತ್ತು. ಮತ್ತು ಅವ್ರು ಭಾಳ ಸ್ಟ್ರಿಕ್ಟ್ಲಿ ಹೇಳಿದ್ರು ಚೆಕ್ಔಟ್ ಮಾಡಬೇಕು ಅಂತ, ಯಾಕಂದ್ರೆ ಆಲ್ರೆಡಿ ಬುಕ್ಕಿಂಗ್ ಆಗಿತ್ತು. ನಿನ್ನೆ ನಮಗೆ ಅವ್ರು ರೂಮ್ ಕೊಡೋಕ್ಕೂ ರೆಡಿ ಇರಲಿಲ್ಲ.
ಶ್ರೀ ಖರೇನ ಅಂದ್ರ
ಚೆಕ್ಔಟ್ ಕರೆಕ್ಟಾಗಿ ಟೈಮ್ ಮೇಲೆ ಮಾಡ್ತೀರಿ ಅನ್ನೋ ಅನ್ನೋ ಒಂದು ಕಂಡೀಷನ್ ಮೇಲೆ ಕೊಟ್ಟಿದ್ರು. ಹಿಂಗಾಗಿ ನಮ್ಮ ದೇವ್ರ ಅಕ್ಕಿ ಕಾಳು ಮಿಸ್ ಅದು. ನಾ ಎಷ್ಟ ಎಂಥ ಚಂದ ವಿನಯವ್ರಿಗೆ ವೈಟ್ ಪಂಚೆ, ಆಮೇಲೆ ಚೀಕುಗ್ ವೈಟ್ ಪಂಚೆ, ಸಾನುಗ್ ವೈಟ್ ಡ್ರೆಸ್, ನನಗೆ ಒಂದು ವೈಟ್ ಸಾರಿ ಎಲ್ಲ ತಗೊಂಡ್ ಬಂದಿದ್ನಿ ಮಸ್ತಾಗಿ ಉಟ್ಕೊಂಡು ದೇವ್ರ ಅಕ್ಕಿ ಕಾಳು ಅಟೆಂಡ್ ಮಾಡೋನು ಅಂತ. ಬಟ್ ಅದು ಮಿಸ್ ಆಯ್ತು. It's okay, ಈಗ ಮೇನ್ ಅಕ್ಕಿ ಕಾಳರೆ ಆ ಹೋದ್ರಾಯ್ತು ಅಂತ ಹೇಳಿ ಜಲ್ದಿನ ಹೊಂಟೀವಿ. ಸೊ
ನಾವು ಕರೆಕ್ಟ್ ಡಿಸಿಷನ್ ತಗೊಂಡಿವಿ ಶ್ರೀ.
ಹಾ ಕರೆನಾ, ಕರೆ ಕರೆ
ನೋಡ್ಲಾ, ಈಗ ಇದ ರೆಡಿ ಆಗಾಕ್ ಇಟ್ಟಾತ. ಇನ್ ಯಾವಾಗ ನಾವ್ ದೇವ್ರಕ್ಕಿ ಕಾಳ ಮಾಡ್ತಿದ್ವಿ, ಯಾವಾಗ ಬರೋದಾಗ್ತಿತ್ತು.
ಕರೆ. ನಮ್ ಸಾನು ಚಿಕ್ಕು ಅಂತೂ ಸ್ನ್ಯಾಕ್ಸ್ ಒಳಗ್ ಬ್ಯುಸಿ ಅದಾರು, ಸ್ನ್ಯಾಕ್ಸ್ ತಿನ್ನತ್ರ. ನಮ್ ಚಿಕ್ಕು ಹುಡ್ಕ್ಯಾಡತನು ಕಾರ್ ಒಳಗ್ ಮತ್ತೇನಾರ ಏನಾರ ಸಿಗ್ತೈತೇನೋ ಅಂತ ಹೇಳಿ. ಸೊ ಚಲೋ, ಈಗ ಅಲ್ಲಿ ಹೋಗಿ ನಿಮಗ ಮದ್ವಿ ಕಾರ್ಯಕ್ರಮ ತೋರಿಸ್ತೀನಿ.
ಮತ್ತೆ ಹಾಲ್ ತುಂಬ ಪೂರಾ.
ಸೋಲಾಪುರ ಒಳಗೆ ನಮ್ಮ ದೊಡ್ಡಮ್ಮ, ಅಣ್ಣ, ವೈನಿನೂ ಇರ್ತಾರೋ. ದೊಡ್ಡಮ್ಮ ಅಂದ್ರೆ ನಮ್ಮ ಮಮ್ಮಿದ ಅಕ್ಕ. ಸೊ ಅಣ್ಣ ವೈನಿನೂ ಮ್ಯಾರೇಜಿಗೆ ಬಂದಿದ್ರು. ಹಿಂಗಾಗಿ ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿ ಭಾಳ ಖುಷಿ ಆಯಿತು. ಬರ್ರಿ ಎಲ್ಲರೂ ಶ್ವೇತಾಗ್ ಭೇಟಿ ಆಗೋನು. ಸೊ ನೋಡ್ರಿ, ಸೂರಜ್ ಭಯ್ಯ ಅಂದ್ರೆ ಶ್ವೇತಾನ ಅಣ್ಣ. ಸೊ ಅಣ್ಣನ ಮದ್ವಿಗ ನಮ್ಮ ಶ್ವೇತಾ ಎಷ್ಟು ಚಂದ ಮಸ್ತ್ ಗ್ರ್ಯಾಂಡಾಗಿ ರೆಡಿ ಆಗ್ಯಾಳ ನೋಡ್ರಿ. ಮತ್ತು ಶ್ವೇತಾ ಹೆಂಗೆ ಕಾಣಕತ್ತಾಳು ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈಗ ಕುದ್ರಿ ಮೇಲೆ ಏನು ಕೂತಾರಲ್ಲ, ಇವರ ಶ್ವೇತಾನ ಅಣ್ಣ ಸೂರಜ್ ಭಯ್ಯ ಅಂತ ಹೇಳ್ತೀವಿ. ಸೊ ಅವ್ರದ್ದು ಕುದ್ರಿ ಮೇಲೆ ಕುಂದ್ರಿಸಿ ಮೆರವಣಿಗೆ ತೆಗಿಯಾಕತ್ತೈತಿ. ಅಲ್ಲೇ ಹಾಲ್ ಹಂತೆಕನ ಸಮೀಪನ ಒಂದು ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಹೋದ್ರೆ ಒಂದು ಮಾರುತಿ ಗುಡಿ ಇತ್ತು. ಸೊ ಅಲ್ಲಿ ಮಾರುತಿ ಗುಡಿಗೆ ಹೋಗಿ ದರ್ಶನ ತೊಗೊಂಡು ಬರಬೇಕು ಅಂತ ಹಿಂಗಿತ್ತು. ಸೊ ಹಿಂಗಾಗಿ ಕುದ್ರಿ ಮೇಲೆ ಕುಂದ್ರಿಸಿ ಮೆರವಣಿಗೆ ತಕ್ಕೋತನ ಹೊಂಟಾರು. ಸೊ ಮೆರವಣಿಗೆ ಅಂದ ಮೇಲೆ ಡಾನ್ಸ್ ಬಂತು, ಮಜಾ ಮಸ್ತಿ ಬಂತು, ಹಾಡ ಬಂತು, ಮ್ಯೂಸಿಕ್ ಬಂತು, ಎಲ್ಲಾನು ಬಂತು. ಸೊ ಫುಲ್ ಅಂದ್ರೆ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಎನ್ವೈರ್ಮೆಂಟ್ ಆಗಿತ್ತು. ಬರೀ ಮ್ಯೂಸಿಕ್ ಕೇಳಿದ್ರೆ ಸಾಕು, ಯಾವಾಗೊಮ್ಮೆ ಡಾನ್ಸ್ ಮಾಡಲಿ ಅನ್ನೋರ್ಗತ್ಲೆ ಆಗ್ಬಿಟ್ಟಿತ್ತು.
ಸೊ ಫುಲ್ ಅಂದ್ರೆ ಫುಲ್ ಭಾಳ ಡಾನ್ಸ್ ಮಾಡಿದ್ವಿ. After a long time dance ಮಾಡಿದ್ವಿ. ಮತ್ತು ಕರೆಕ್ಟ್ ಶ್ವೇತಾನ್ ಕಸಿನ್ಸ್ ಎಲ್ಲರೂ ಸೇಮನೆ ಏಜ್ದವ್ರು ಅದಾರು. ಹಿಂಗಾಗಿ ನಮ್ಮ ನಮ್ಮ ಸೇಮ್ ಏಜ್ದವ್ರು ಭೇಟಿ ಆದಾಗ ಡಾನ್ಸ್ ಮಾಡೋಕೆ ಭಾರಿ ಮಜಾ ಬರ್ತೈತಿ. ಅವರು ಎಲ್ಲರೂ ಫುಲ್ ಜಾಲಿ ಅದಾರು, ಭಾರಿ ಫ್ರೆಂಡ್ಲಿ ಅದಾರು. ಹಿಂಗಾಗಿ ನನಗೂ ಭಾಳ ಮಜಾ ಬಂತು. ಸೊ ಈಗ ಹೆಂಗಾಗೈತಂದ್ರೆ, ಸಾನು ಇಷ್ಟು ದಿನ ಸಣ್ಣಕ್ಕಿದ್ಲು, ಸಾನು ಆಗೋಣ ಚೀಕು ಹುಟ್ಟಿದ. ಸೊ ಸಾನು ಚೀಕು ನೋಡ್ಕೋತ ಯಾವ ಕಾರ್ಯಕ್ರಮ ಒಳಗೆ ಹೋದ್ರೂ ಅವ್ರನ್ನ ಹಿಡಿದ್ರೊಳಗೆ ಇಷ್ಟು ಟೈಮ್ ಹೋಗ್ತಿತ್ತಲ್ಲ, ಡಾನ್ಸ್ ಅನ್ನೋದನ್ನ ಹಿಂಗೆ ಮರೆತು ಬಿಟ್ಟಂಗಾಗಿತ್ತು. ಮತ್ತು ನನಗೆ ಡಾನ್ಸ್ ಮಾಡೋಕೆ ಭಾಳ ಅಂದ್ರೆ ಭಾಳ ಸೇರ್ತೈತಿ. ಸೊ ಏನಾಯಿತು ಅಂದ್ರೆ ಕರೆಕ್ಟ್ ನಾವು ಅಲ್ಲಿ ಹಾಲಿಗೆ ಹೋಗಾಕ ಚೀಕು ಮಲ್ಕೊಂಡ. ಮತ್ತು ವಿನಯ್ ಅವರು ಹಾಲ್ ಒಳಗೆ ಚೀಕುನ್ ಕರ್ಕೊಂಡು ಕೂತ್ರು. ಇಲ್ಲ ನೀ ಹೋಗ್ಬಾ, ನಾ ಅವ್ನ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ನಮ್ಮ ಸಾನು ಅಂತೂ ಫುಲ್ ಆನ್ ನಮ್ಮ ಮಮ್ಮಿ ಜೊತೆನೇ ಇದ್ಲು ಇಡೀ ದಿನ. ಹಿಂಗಾಗಿ ನಾನು ಪೂರಾ ಫ್ರೀ ಆಗಿಬಿಟ್ನಿ. ಹಿಂಗಾಗಿ ಈ ಸಲ ನನಗೆ ಡಾನ್ಸದು ಫುಲ್ ಮಜಾ ತೊಗೊಳಕ್ಕೆ ಸಿಕ್ತು. ಭರ್ಪೂರ್ ಅಂದ್ರೆ ಭರ್ಪೂರ್ ಡಾನ್ಸ್ ಮಾಡಿ. ಡಾನ್ಸ್ ಮಾಡೋದ್ರಿಂದ ಒಂದು ಜೋಶ ಬೇರೆ ಬರ್ತೈತಿ, ಒಂದು ಒಳಗಿನ ಎನರ್ಜಿನ ಬೇರೆ ಬರ್ತೈತಿ, ಒಂಥರ ಏನೋ ಫುಲ್ ಹ್ಯಾಪಿ ಹ್ಯಾಪಿ ಫೀಲ್ ಆಗ್ತೈತಿ. ಸೊ ಭಾರಿ ಮಸ್ತ್ ಡಾನ್ಸ್ ಮಾಡಿದ್ವಿ. ಇದೇನು ಈಗ ಸದ್ಯ ನೋಡಾಕತ್ತೀರಲ್ಲ, ಇದಕ್ಕೆ ನಾವು ಸುರ್ಗಿ ಅಂತ ಹೇಳ್ತೀವಿ. ಸೊ ನಮ್ಮ ಸೈಡ ಮದ್ವೆ ಒಳಗೆ ಸುರ್ಗಿಗೆ ಒಂದು ಸ್ಪೆಷಲ್ ಇಂಪಾರ್ಟೆನ್ಸ್ ಇರ್ತೈತಿ, ಒಂದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಮದ್ವೆಗೆ ಬಂದವರೆಲ್ಲ ಸುರ್ಗಿ ನೋಡೇ ಹೋಗ್ತಾರು. ಸುರ್ಗಿ ಅಂದ್ರೆ ಏನಂದ್ರೆ, ಏನು ಮದಿಮಗಳು ಇರ್ತಾಳಲ್ಲ, ಮದಿಮಗಳಿಗೆ ಅವ್ರ ತವ್ರ ಮನೆಯವ್ರ ಕೆಲವೊಂದು ವಸ್ತುಗಳು ಪ್ರೀತಿಲೆ ಮಾಡಿಕೊಟ್ಟಿರ್ತಾರೆ. ಅದ್ರೊಳಗೆ ಫುಡ್ ಐಟಮ್ಸು ಇರ್ತಾವು, ಗೊಂಬೆ ಇರ್ತಾವು, ಆಮೇಲೆ ದುಬುಟ್ಟಿ ಇರ್ತೈತಿ. ಹೀಗೆಲ್ಲ ಕೆಲವೊಂದು ಅವು ರೀತಿ ಅದಾವೆ ನಮ್ಮ ಸೈಡ, ಆ ರೀತಿ ಎಲ್ಲ ಫಾಲೋ ಮಾಡಿರ್ತಾರು. ಆದ್ರೆ ಇದ್ರೊಳಗೆ ಮೇನ್ ನೋಡುವಂಗೆ ಏನಿರ್ತೈತೆ ಅಂದ್ರೆ ಡೆಕೋರೇಷನ್. ಡೆಕೋರೇಷನ್ ಇಷ್ಟು ಚಂದ ಮಾಡಿರ್ತಾರಲ್ಲ, ಇದು ಹೆಂಗೆ ಮಾಡಿರ್ಬೋದು, ಅದು ಹೆಂಗೆ ಮಾಡಿರ್ಬೋದು ಅಂತ ಹಿಂಗೆಲ್ಲ ಒಂಥರ ಎಕ್ಸೈಟ್ಮೆಂಟ್ ಫೀಲ್ ಆಗ್ತೈತಿ. ಸೊ ಇದು ಶೀತಲನ್ ಸುರ್ಗಿ. ಶೀತಲ್ ಅಂದ್ರೆ ಈಗ ಸದ್ಯ ಏನು ಸೂರಜ್ ಭಯ್ಯನ್ ಮಿಸ್ಸೆಸ್ ಆದ್ಲಲ್ಲ, ಶ್ವೇತಾನ್ ವೈನಿ ಆದ್ಲಲ್ಲ. ಸೊ ಶ್ವೇತಾನ್ ವೈನಿ ಹೆಸರ ಶೀತಲ್ ಐತಿ. ಸೊ ಈಗ ನಾವು ಸ್ಟೇಜ್ ಮೇಲೆ ಬಂದು ಸೂರಜ್ ಭಯ್ಯಾಗ ಮತ್ತು ಶೀತಲ್ಗ ವಿಶ್ ಮಾಡಾಕತ್ತೀವಿ. ನಮ್ಮ ಚೀಕು ಇನ್ನೂ ಆದರೂ ಮಲ್ಕೊಂಡಿದ್ದ. ಸೊ ಚೀಕುನ್ ಮಸ್ತ್ ಅಗ್ದಿ ಕೋಟ್ ಬೂಟ್ ಸೂಟ್ ಹಾಕಿ ರೆಡಿ ಮಾಡ್ಕೊಂಡು ಬಂದೀವಿ. ಆದರೆ ಇಡೀ ಮದ್ವೆ ಮುಗಿ ತನಕ ಅವ್ನು ಫುಲ್ ಮಲ್ಕೊಂಡ ಬಿಟ್ಟ. ಹಿಂಗಾಗಿ ಸ್ಟೇಜ್ ಮೇಲೆ ಎಲ್ಲಿ ಕಾಣಲೇ ಇಲ್ಲ. ನಾವು ಭೇಟಿ ಆದಮೇಲೆ ಈಗ ನನ್ನ ಪೂರ್ತಿ ತವ್ರ ಮನೆ ಸೈಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದೀವಿ. ಇದ್ರೊಳಗೆ ಶ್ವೇತಾ, ನಮ್ಮ ತಮ್ಮ ಗಿರೀಶ್, ನಮ್ಮ ತಮ್ಮ ಮಹೇಶ್, ನಮ್ಮ ಮಮ್ಮಿ ಅದ್ವಿಕ್, ಆಮೇಲೆ ಶ್ವೇತಾನ್ ಮಮ್ಮಿ ಪಪ್ಪ, ಸಾನು ಎಲ್ಲರೂ ಅದೀವಿ. ಆಗ ಹೇಳಿದ ಪ್ರಕಾರ ಚೀಕು ಇನ್ನೂ ಆದರೂ ಮಲ್ಕೊಂಡಿದ್ದ, ಸೊ ಅವ್ನು ಕಾಣಕತ್ತಿಲ್ಲ.
ಅದ್ವಿಕ್ ಮತ್ತು ಸಾನುದಂತ್ರು ಫುಲ್ ಅಂದ್ರೆ ಫುಲ್ ಭಾರಿ ಫ್ರೆಂಡ್ಶಿಪ್ ಜೋರೈತಿ. ನಮ್ಮ ಅದ್ವಿಕ್ಗೆ ಸಾನು ಇದ್ಲಂದ್ರೆ ಮುಗದ ಹೋಯ್ತು, ದೀದಿ ದೀದಿ ಅಂತ ಹೇಳಿ ಫುಲ್ ಅಂದ್ರೆ ಫುಲ್ ಆಟ ಆಡ್ತಾನು. ಸೊ ಈಗ ನೋಡ್ರಿ ಫೈನಲಿ ಎಲ್ಲ ಮದ್ವಿ ಆಲ್ಮೋಸ್ಟ್ ಮುಗ್ಯಾಕ ಬಂದಾಗ ನಮ್ಮ ಚೀಕು ಎದ್ದ, ಇವ್ರ ತೊಡಿ ಮೇಲೆ ಕೂತು ಮಸ್ತ್ ಡಾನ್ಸ್ ಎಂಜಾಯ್ ಮಾಡಾಕತ್ತಾನು.
ನಮ್ ಚಿಕ್ಕು ನೋಡ್ರಿ ಈಗ ಎದ್ದ ಕರೆಕ್ಟ್ ನಾಲ್ಕು ಗಂಟೆಗೆಲ್ಲ ಚೇರ್ ತೆಗಿಯೋ ಮುಂದಾಗ. ಹನ್ನೆರಡು ಗಂಟೆಗೆ ಸೂಟ್ ಬೂಟ್ ಹಾಕೊಂಡ್ ಬಂದ, ಮಕ್ಕೊಂಡ್ಬಿಟ್ಟ. ಎಲ್ಲ ಊಟ ಆತು, ಮದುವೆ ಆತು, ಎಲ್ಲ ಆತು, ಕರೆಕ್ಟ್ ಎದ್ದೀಗ.
ಪೂರಾ ಮದ್ವೆ ಕಾರ್ಯಕ್ರಮ ಮುಗಿತು. ಮತ್ತ ಅದು ಎಂತ ಗದ್ಲು ಒಳಗೆಂತ ಮ್ಯೂಸಿಕ್ ಒಳಗೆಂತ ದಣಗ್ಯಾಗ ಮಕ್ಕೊಂಡಾನು.
ಹಾ, ಫುಲ್ ದಣಿಗಿ, ಫುಲ್ ಗದ್ದಲ, ಎಲ್ಲ ಮಂದಿ ಓಡಾಡತ್ತಿರ್ತಾರೆ. ನಾಲ್ಕು ತಾಸು ಮಸ್ತ್ ಮಕ್ಕೊಂಡೆ ಎದ್ದ, ಸೂಟ್ ಬೂಟ್ ಹಾಕೊಂಡ್ ಅದು.
ಮತ್ತ ಅಲ್ಲಿ ಹೋಟೆಲ್ ಒಳಗ್ ನಿನ್ನೆ ರಾತ್ರಿ ಒಟ್ಟ ಮಲ್ಕೊಂಡಿಲ್ಲ, ಹೌದಿಲ್ಲ?
ಮತ್ತು ಹಾ, ಅಲ್ಲಿ ಶಾಂತಿ ಇತ್ತು, ಎಲ್ಲ ಇತ್ತು, ಬೆಡ್ ಎ ಸಿ ಎಲ್ಲ ಇತ್ತು ಕರೆ ನಿದ್ದಿಲ್ಲ ಏನಿಲ್ಲ. ಅದ್ರ ನಿದ್ದಿಲ್ಲ ತಗದ, ಹೌದಿಲ್ಲ?
ರೆಡಿಯಾಗಿ ಬಂದ ಮಲ್ಕೊಂಡ್ಬಿಟ್ಟ, ಹೌದಿಲ್ಲ ಚಿಕ್ಕ?
ಹೌದಿಲ್ಲ, ಹೌದಿಲ್ಲ.
ಇನ್ನೂ ನಿದ್ಗಣ್ಣಾಗೈತಿ. ಹಾಯ್ ಮಾಡ ಎಲ್ಲಾರ್ಗಿ. ಹಾಯ್ ಹಾಯ್, ನಾ ಈಗ ಮಲ್ಕೊಂಡಿ ಅದ್ನಿ ಅಂತ ಹೇಳು.
ಬಾಸ್ ಬೇಬಿ ಈಗ ಎತ್ತು.
ಅವ್ವ ಅಲ್ಲಿ ನೋಡ್ರಲ್ರಿ ರೀ, ಗಿರಿನ್ ಗಿರಿಗ್ ಬಂದ್ ಮಾತಾಡ್ಸತಾನ,
ಏನತ್ ಗಿರಿಗೆ?
ಚಿಕ್ಕು ಬಂದ್ ಮಾತಾಡ್ಸಕತ್ತಾನ. ಅಲ್ಲಿ ನೋಡಲ್ಲ, ಇಬ್ರು ಒಬ್ರು ನೋಡು. ನೈ ನೈ
ಹಾ ಅಪ್ಪ.
ದೀದಿ ಎಲ್ಲದ ಸಾವ್ಕಾಸ ಸಾನು, ನೀ ಅಟ್ ಜೋರು ಓಡ್ಬೇಡ, ಸ್ವಲ್ಪ ಸಣ್ಣವ್ರದಾರ ಅವ್ರಿಬ್ರು. ಚೀಕು ರೀ ನೋಡ್ರಲ್ಲಿ ನೋಡ್ರಲ್ಲಿ ಪ್ರೀತಿ ಇಬ್ರದು. ಅಕ್ಕನ್ ಬಿಡಾಕತ್ತಾರಿಲ್ಲ ಇಬ್ರು. ಹಾ ನೋಡ್ರಿ ಈ ಕಡೆ. ಹಾ ಜಗ್ರಿ ಜಗ್ರಿ. ಅಲ್ಲಿ ನೋಡ್ರಲ್ಲಿ ಇಬ್ರು ಹೆಂಗ್ ಜಗಳತ್ತಾರ. ಸಾನು
<laughs>
ರೀ ಅಲ್ಲಿ ನೋಡ್ರಿ ನಿಮ್ಮ ಮಗ ಬಂದ್ ಬಂದ್ ಕೂಡಲೇ ಪೈಲ ಟೆಲಿಫೋನ್ ಚೆಕ್ ಮಾಡೋದು.
हॅलो. इकडे ना ते
ಯಾರಿಗೆ ಹಚ್ಚತಿ ಫೋನ್?
हा ठीक आहे ठीक.
ಯಾರಿಗೆ ಹಚ್ಚತಿ?
ಬಳಿ
ಯಾರಿಗೆ ಹಚ್ಚತಿ ಫೋನ್ ಚಿಕ್ಕು? ಯಾರಿಗೆ ಹಚ್ಚತಿ? ಯಾರಿಗೆ ಕರೆ?
ಚಿತ್ರ.
ಒಟ್ಟು ಟೆಲಿಫೋನ್ ಜೊತೆನೇ ಇರೋದು.
ಮಮ್ಮ ಮಮ್ಮ ಇಲ್ಲಿ ಕೇಳ, ಹೋಟೆಲ್ ಹೆಸರು ಚಿತ್ರ ಐತೆ, ಇದನ್ ಚಿತ್ರ ಐತೆ, ಹೊಟ್ಟೆ ಐತೆ.
ಹ್ಮ್ ಜಸ್ಟ್ ಇಲ್ಲಿ ಬೇರೆ ಹೋಟೆಲ್ಗೆ ಬಂದ್ವಿ. ಮುಂಜಾನೆ ನಾನು ಹೇಳಿದ್ನಿ ಅಲ್ಲಿಂದ ಚೆಕ್ಔಟ್ ಮಾಡಬೇಕು ಅಂತ. ಸೊ ಮತ್ತೊಂದು ಬೇರೆ ಹೋಟೆಲ್ ಇದ್ರೊಳಗೆ ಚೆಕ್ ಮಾಡಿದ್ರು ಮೆಕ್ ಮೈ ಟ್ರಿಪ್ ಒಳಗೆ. ಸೊ ಅಲ್ಲಿ ಒಂದು ಬೇರೆ ಹೋಟೆಲ್ ಅವೈಲಬಿಲಿಟಿ ತೋರ್ಸಾಕತ್ತಿತ್ತು, ಹೀಗಾಗಿ ಅಲ್ಲಿ ಬಂದೀವಿ.
ಹೋಟೆಲ್ ಹೆಸರು ಚಿತ್ರ.
ಸೊ ಹೋಟೆಲ್ ಚಿತ್ರ ಎಕ್ಸಿಕ್ಯೂಟಿವ್ ಅಂತ ಐತಿ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಕಂಪ್ಯಾರಿಟಿವ್ಲಿ ಭಾಳ ಸಣ್ಣದ ರೂಮ್ ಐತೆ ಆ್ಯಕ್ಚುಲಿ, ಹೌದಲ್ಲ ರೀ?
ಹೌದು ನೋಡ್ಲ, ಹಿಂಗೇನಿಲ್ಲ, ಒಳಗೆ ಬಂದ ಕೂಡ ಮುಗ್ದೇ ಬಿಡುತ್ತಲ್ಲ.
ಲೈಟ್ ಲೈಟ್ ಇರ್ತದ. ಒನ್ ಟೂ ತ್ರೀ.
ಅದ ಭಾಳ ಸಣ್ಣದೈತೆ ರೂಮು, ಬಟ್ it's ಓಕೆ.
ಮಮ್ಮ ಹಿಂಗ ಇಟ್ಟದ, ಮಮ್ಮ ಇಟ್ಟದ ಲೈಟ್ಸ್ ಇಟ್ಟದ.
ನಮ್ಮಂತಕ್ಕೆ ಈಗ ಸದ್ಯ ಏನು ಹಾಂ
One two three four five ಇಟ್ಟ.
but ಈಗ ನಮ್ಮ ಸ ಈಗ ಸದ್ಯ ನಮ್ಮ ಏನೋ ಆಪ್ಷನ್ ಇಲ್ಲ.
ಸಿಕ್ಕಿದ್ದು ದೊಡ್ಡ ಮಾತ
ಹಾಂ, ಸಿಕ್ಕಿದ್ದನ ದೊಡ್ಡದ ಮಾತು ಆಗೈತಿ. ಸೊ ಫುಲ್ ಆನ್ ಟಯರ್ಡ್ ಆಗೀವಿ, ಎರಡು ದಿನ ಬರೀ ಓಡಾಟ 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 ಆಗೈತಿ. ಸೊ ಹೀಗಾಗಿ ಈಗ ಸಾನು ಚಿಕ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಅವ್ರಿಗೆ ಎಲ್ಲ ಫ್ರೆಶ್ ಮಾಡ್ತೀನಿ. ನಾನು ಎಲ್ಲ ಡ್ರೆಸ್ ಗಿಸ್ ಚೇಂಜ್ ಮಾಡಿ
ಅಯ್ಯೋ,
ಖರೆ.
ಫ್ರೆಶ್ ಆಗ್ತೀನಿ.
ಬಾತ್ರೂಮ್
ಸಣ್ಣದ ಖರೆ, ಡಿಸೈನ್ ಭಾರಿ ಒಂದ್ ಚಂದ ಮಾಡ್ಯಾರ.
ಅದ
ಇರುತ್ತೆ.
ಪೇಂಟಿಂಗ್ ಒಂದು
ಲಕ್ಸ್ ಅದ ಏನು
ये ऑन करना है, वो ऑन करना है
ಪಪ್ಪ ನಿಮ್ಮಿಬ್ಬರದು ಟಿ ವಿ ವ್ಯವಸ್ಥೆ ಮಾಡತ್ತಾರ.
हाँ, ये ये इसका है।
हाँ, और ये टीवी का
ಇಬ್ಬರಿಗೆ ಟಿ ವಿ ಬೇಕಾಗ್ತತಿ ಇಲ್ಲ?
ये टीवी का है।
ಅದಕ್ಕೆ ಫಸ್ಟ್ ಎಲ್ಲ ಟಿ ವಿ ಆನ್ ಮಾಡ್ಕೊಂಡು ನೋಡಕತ್ತಾರ. ಸಾನು ಹಂಗಿಲ್ಲ, ರಾಂಗ್, ಹಂಗೆ ಮೈ ಮೇಲೆ ಬೀಳೋದಿಲ್ಲ. ಕಿಡ್ಸ್ ಚಾನಲ್ ಹಚ್ಚಿಟ್ಬಿಡು ಅಂತ ಹೇಳ್ರಿ.
लाइव टीवी टीवी में जाना है,
हाँ, टीवी में जाके ये आएगा।
लाइव टीवी में जाके ये ऑपरेट
ನಂದು ಫಸ್ಟ್ ನಂದು ಸಣ್ಣಕ್ಕಿದ್ದಂಗಿನ
हाँ,
ये ऑपरेट करना है।
ಸ್ಟೈಲ್ ಬಂದು ಅಂತೆಲ್ಲ ಬರ್ಬೇಕು.
बस।
ಡಿಂಗಿ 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 ಡಿಂಗಿ
ನೋಡಲ್ಲ, ಅವ್ರ ಹಿಂದೆ ಅಂಕಲ್ ನಿಂತಾರ,
लाइव टीवी में जाना है और इससे
ಡಿಂಗಿ ಡಿಂಗಿ.
ಹಿಂದೆ
ऑपरेट करना है।
हाँ
ಅಂಕಲ್ ನಿಂತಾರ, ಅವ್ರು ಬೈತಾರ ನಿನಗೆ,
इसमें किड्स चैनल है,
हाँ है।
ಹಿಂಗೆ ಮಾಡೋದಿರಂಗಿಲ್ಲ ಬೈತಾರ.
और अगर यूट्यूब चाहिए तो
यूट्यूब अपना इसके ऊपर नहीं आता, टाटा स्काई का है।
नहीं, अगर मेरे इससे हॉटस्पॉट ऑन करके टीवी को
ಹ್ಮ್
हाँ, देख सकते हैं अपना।
ये ये यूट्यूब ऑन करके आएगा ना?
हाँ, आएगा।
ठीक, ओके।
ಯಾವುದೋ ಹೋಟೆಲ್ಗೆ ಹೋದ್ಕೂಳೆ ಫಸ್ಟ್ ನಮ್ಮ ಕೆಲಸ ಏನ ರೀ?
ಟಿವಿ ಒಳಗೆ ಕಿಡ್ಸ್ ಚಾನಲ್ ಬರ್ತಾವಿಲ್ಲೋ?
ಹಾಂ, ಟಿ ವಿ ಒಳಗೆ ಕಿಡ್ಸ್ ಚಾನಲ್ ಮತ್ತು ಯೂಟ್ಯೂಬ ಎರಡು ಸೆಟಪ್ ಮಾಡಿ ಇಟ್ಬಿಡೋದು.
ಹಾ,
ಅಂದರೆ ಇವರಿಬ್ರು ನೀವಾ ಅಂತಿರ್ತಾರೆ, ಇಲ್ಲಾದ್ರೆ ನಡ್ರ ಹೊರಗೆ ನಡ್ರ ಹೊರಗೆ ಚಕ್ಕೊಂಡು ಹೋಯ್ತಾರೆ ನಮ್ಮನ್ನ.
ಹ್ಮ್ ಮುಗೀತ. ಹ್ಮ್
ನಾ ಎಲ್ಲಿ ಹೋಯ್ತೀನಿ?
ಸೊ ಹಿಂಗಾಗಿ ಇವ್ರು ಇಷ್ಟೊತ್ತನ ಬಂದಾಗಿಂದ ಫಸ್ಟ್ ಎಲ್ಲ ಟಿ ವಿದೆಲ್ಲ ಸೆಟಪ್ಗಾಗಿ ಗುದ್ದಾಡಿದ್ರು.
ಆಮೇಲೆ ಅವ್ರಿಗೆ ಅವ್ರ ಸಂಬಂಧ ಟಿವಿ, ಮತ್ ನಾ ಬಂದ ಕೂಡಲೇ
ಈಗ ಹಾಂ work work place
work place ಎಲ್ಲ ವೈಫೈ ವೈಫೈ ಪಾಸ್ವರ್ಡ್ ಕೊಡ್ರಿ ಮೊದ್ಲು.
ಹಾಂ ವೈಫೈ ಕರೆಕ್ಟ್. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ vlog ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಮದ್ವೆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡೀನಿ. ನನಗೆ ಎಷ್ಟಾಗ್ತದೆ ಅಷ್ಟು ಪಾಸಿಬಲ್ ಟ್ರೈ ಮಾಡೀನಿ. ಆದ್ರೆ ಭರ್ಪೂರ್ ಭರ್ಪೂರ್ ಗುದ್ದಾಟ ಓಡಾಟ ಅದು ಎಲ್ಲ ನಡೆದಿತ್ತು. ಹೀಗಾಗಿ ಪ್ರತಿಯೊಂದು ಕ್ಷಣನೂ ಅಗ್ದಿ ಕ್ಯಾಪ್ಚರ್ ಮಾಡೋದು ಪಾಸಿಬಲ್ ಆಗಂಗಿಲ್ಲ. ಸೊ ಆದರೂ ನಾನು ಟ್ರೈ ಮಾಡೀನಿ. ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ಈಗ ಫುಲ್ ಆನ್ ಎಲ್ಲರೂ ಟಯರ್ಡ್ ಆಗೀವಿ, ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ.
ರೆಸ್ಟ್.
ಹೀಗಾಗಿ ಅಂದ್ರೆ ಬೇರೆ ವರ್ಕ್ಸ್ ಬೇರೆ ವರ್ಕ್ ಎಲ್ಲ ಅದಾವ, ಅವನ್ನೆಲ್ಲ ಮಾಡಬೇಕು. ಬಟ್ ಒಂದು ಸ್ವಲ್ಪ ಇದು ಎಲ್ಲ ಏನು ಅಟೈರ್ ಹಾಕೊಂಡಿವಿ, ಇದನ್ನೆಲ್ಲ ತೆಗೆದು ಕಂಫರ್ಟೇಬಲ್ ಕ್ಲಾತ್ ಹಾಕೊಂಡು ಮಸ್ತಂಗೆ ಕೂತು ಮಾಡ್ತೀವಿ.
ಅಯ್ಯೋ.
ಸೊ ಹೋಪ್ ಸೊ ನಿಮಗೆ ಶೇರ್ ಐತಿ ಅಂತ ಅನ್ಕೊಳಕತ್ತೀನಿ. ವ್ಲಾಗ್ ಇಷ್ಟ ಇಷ್ಟ ಆಗಿತ್ತಂದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ vlog ಒಳಗೆ. ಬಾಯ್ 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 ಮಾಡ್ರಿ. ಒಟ್ಟು ದಣ್ಗೆ ಹಾಕೋದು ನೋಡಿ ಹೋದಲ್ಲಿ ಬಂದಲ್ಲಿ.
ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್.
<laughs>